ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೊಮೋ ಅಪ್ಲೋಡ್ ಆಗಿ ಸುಮಾರು ಹೊತ್ತಾಗಿದೆ. ಸೊ ಇವಾಗ ರಿವ್ಯೂ ಮಾಡ್ತಾ ಇದ್ದೀನಿ. ಅಂಡ್ ನಿನ್ನೇನು ಶುರು ಹಚ್ಕೊಂಡಿದಾರಲ್ಲ ಬಿಗ್ ಬಾಸ್ ಅವರು, ತಮ್ಮ ಆಟನ ಶುರು ಹಚ್ಕೊಂಡಿದ್ದಾರೆ. ಏನೇ ನಾವು ಮಾತಾಡ್ತಾ ಇದ್ದೀವಿ ಅದನ್ನೆಲ್ಲ ಕೂಡ ಸತ್ಯ ಮಾಡ್ತಾವ್ರೆ. ಎಂಥ ಪ್ರೆಡಿಕ್ಟೇಬಲ್ ಆಗಿರೋವಂಥ ಒಂದು ಸೀಸನ್ ಆಗ್ತಿದೆ ಅಂತಂದರೆ, ಆ್ಯಂಡ್ ಏನಂತಂದರೆ ಸೀಸನ್ ಯಾವ ರೀತಿಯಲ್ಲಿ ನಡಿಬೇಕು ಅನ್ನೋವಂಥದ್ದು ಹೊರಗಡೆ ಇರುವಂಥ ನಾವು ಆಡಿಯನ್ಸ್ಗಳು ಡಿಸೈಡ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಸೋಷಿಯಲ್ ಮೀಡಿಯಾದಲ್ಲಿ ಏನು ನಡೀತಾ ಇದೆ, ಸೊ ಅದ್ರ ಬಗ್ಗೆ ಅದರ ರೀತಿಯಲ್ಲೇ ತೊಗೊಂಡು ಹೋಗ್ತಾ ಇದ್ದಾರೆ. ಅದು ಒಂದು ನನಗೆ ನಗು ಬರ್ತಾ ಇದೆ ನೋಡ್ಬಿಟ್ಟು. ಸೊ ಅಂದರೆ ಅವ್ರಿಗೆ ಕಂಟೆಂಟ್ ಇಲ್ಲ ಬಿಗ್ ಬಾಸ್ ಟೀಮ್ಗೆ. ಆ್ಯಂಡ್ ವರ್ಸ್ಟ್ ಡೈರೆಕ್ಟರ್ ಅಂತ ಅನಿಸುತ್ತೆ. ಒಂದು ಸ್ವಂತಿಕೆ ಅನ್ನೋಂಥದ್ದಿಲ್ಲ, ಒಂದು ಓನ್ ಕಂಟೆಂಟ್ ಇಲ್ಲ, ಬರೀ ಹೊರಗಡೆ ಏನು ನಡೆಯುತ್ತೆ ಅದ್ರ ಬಗ್ಗೆನೇ ಒಂದು ತೊಗೊಂಡು ಹೋಗ್ತಾರೆ ಅವ್ರ ಕಂಟೆಂಟ್ನ. ಸೊ ಬಟ್ ಅವ್ರು ಸ್ವಂತದಿಂದ ಏನು ಕಿತ್ತಾಕ್ತಾ ಇಲ್ಲ ಅಲ್ಲಿ. ಟಾಸ್ಕು ಅಷ್ಟೇ, ಏನೂ ಕೊಡಲ್ಲ, ಕ್ರಿಯೇಟಿವಿಟಿ ಏನೂ ಮಾಡಲ್ಲ, ಜಸ್ಟ್ ಏನು ಕಿತ್ತಾಡಿಸ್ಬೇಕು ಅದಕ್ಕೋಸ್ಕರ ಇಬ್ಬರನ್ನ ತೊಗೊಂಡೋಗಿ ಒಳಗಡೆ ಬಿಟ್ಟಿದ್ದಾರೆ ಇವಾಗ. ಅದು ಯಾರು? ಚೈತ್ರ ಆ್ಯಂಡ್ ರಜತ್. ವ್ಯಕ್ತಿತ್ವಗಳ ಆಟದಲ್ಲಿ ಸೊ ಇವರಿಬ್ಬರು ಎಂಥ ವ್ಯಕ್ತಿತ್ವ ಅಂತ ಎಲ್ಲರೂ ಕೂಡ ಗೊತ್ತಿರೋಂಥದ್ದೇನೆ. ಅಗೇನ್ ಅವ್ರನ್ನ ತೊಗೊಂಡೋಗಿ ಬಿಟ್ಟಿದ್ದಾರೆ. ಸೊ ನೋಡೋಣ, ಬಿಗ್ ಬಾಸ್ ಆಟ ಅಂತ ಬಂದರೆ ಮುಂಚೆ ಥರ ಇಲ್ಲ ಇವಾಗ. ಸೊ ಯಾರು ವ್ಯಕ್ತಿತ್ವ ಅದು ಇದು ಎಲ್ಲ ಏನಿಲ್ಲ, ಸುಮ್ಮನೆ TRP ಬರಬೇಕು, ಯಾರೋ ಒಬ್ಬನ ತಂದು ಅಲ್ಲಿ ವಿನ್ ಮಾಡಿಸ್ತಾರೆ ಅಷ್ಟೇ. ಓಕೆ, ಸೊ ಇಡೀ ಒಂದು 3 ತಿಂಗಳು ಸೊ TRP ಕಿತ್ಕೊಂಡು ಬರಬೇಕು. ಕಿತ್ತಾಟನೋ ಹೊಡೆದಾಟನೋ ಕಿರ್ಚಾಟನೋ ಏನೋ ಗೊತ್ತಿಲ್ಲ. ಕೊನೆಗೆ ಅದು ಒಂದು 50 ಲಕ್ಷ ಏನಿದೆಯಲ್ಲ, ಅದೊಂದು 50 ಲಕ್ಷ, ಅದೊಂದು ಟ್ರೋಫಿ, ಸೊ ಅದೊಂದು ಕೊಡ್ತಾರೆ ಅಷ್ಟೇ. ಇನ್ನು ಮುಂದೆ ಸಭ್ಯಸ್ಥರು ಸಂಸ್ಕಾರಸ್ಥರು ಬಿಗ್ ಬಾಸ್ ಮನೆ ಹೋಗುವಂಥದ್ದು ಅಥವಾ ಅಲ್ಲಿ ಒಳಗಡೆ ಇರುವಂಥದ್ದು ತುಂಬ ಕಷ್ಟ. ಅವ್ರಿಗೆ ಜಾಗ ಇಲ್ಲ ಅಲ್ಲಿ. ಇದ್ರೂ ಕೂಡ ಅದೇ ಸುಮ್ಮನೆ ಹೋಗ್ಬೇಕು, ಸುಮ್ಮನೆ ಅಡುಗೆ ಮಾಡ್ಕೋಬೇಕು, ಒಂದು 4 ವಾರ ತಿಂದ್ಬಿಟ್ಟು ಸೊ ಆಚೆ ಬರ್ತಿರ್ಬೇಕು ಅಷ್ಟೇ. ಇಲ್ಲ ಅಂತಂದರೆ ನೀವು ಕಿರ್ಚಾಡಲೇಬೇಕು ಅಲ್ಲಿ ಸರ್ವೈವ್ ಆಗಬೇಕು ಅಂತಂದರೆ. ಓಕೆ, ಅದನ್ನೆಲ್ಲ ಯಾರು ಸಹಿಸ್ಕೊಂಡು ಪೈಸ್ಕೊಂಡಿರ್ತಾರೆ, ಸೊ ಅಲ್ಲಿ ನಿಂತ್ಕೊಳ್ಳೋವಂಥದ್ದು ಬಿಗ್ ಬಾಸ್ ವಿನ್ನರ್ ಆಗಿ. ಓಕೆ, ಸೊ ಇವಾಗ ಇಬ್ಬರನ್ನ ಕಳಿಸಿದ್ದಾರೆ. ಸೊ ಇವರಿಬ್ಬರಲ್ಲಂತೂ ಖಂಡಿತವಾಗ್ಲೂ ವಿನ್ ಆಗುವಂಥ ಯಾವ ಒಂದು ಕ್ವಾಲಿಟಿನೂ ಕೂಡ ನನಗೇನು ಅನ್ನಿಸ್ತಾ ಇಲ್ಲ. ಬಟ್ ವಿನ್ ಆಗೋದು ಕೂಡ ಇಲ್ಲ ಬಿಡಿ. ಸೊ ಈ ಸೀಸನ್ ನೋಡ್ತಾ ಇದ್ರೆ ಗಿಲ್ಲಿನ ಡಾಮಿನೇಟ್ ಮಾಡಿ ಅವ್ರು ಮುಂದೆ ಹೋಗುವಂಥದ್ದು ಅಷ್ಟರಲ್ಲೇ ಇದೆ. ಆ್ಯಂಡ್ ಇವಾಗ ಒಂದು ಪ್ರೋಮೋ ಅಪ್ಲೋಡ್ ಆಗಿದೆ. ಸೊ ನಾನು ಆವಾಗಲೇ ಹೇಳಿದ್ನಲ್ಲ, ಶುರು ಹಚ್ಕೊಂಡಿದ್ದಾರೆ ಆಲ್ರೆಡಿ ಕೆಲಸಗಳು ಬಿಗ್ ಬಾಸ್ದು ಅಂತ ಹೇಳ್ಬಿಟ್ಟು. ಗಿಲ್ಲಿ ವರ್ಸಸ್ ವೈಲ್ಡ್ ಕಾರ್ಡ್ ಅಂತ ಆಲ್ರೆಡಿ ಅವರೇ ಹಾಕೊಂಡಿದ್ದಾರೆ. ಅಂದರೆ ಬಿಗ್ ಬಾಸ್ ಅವರೇ ಆಲ್ರೆಡಿ ತೋರಿಸ್ತಾ ಇದ್ದಾರೆ ಗಿಲ್ಲಿ ವರ್ಸಸ್ ವೈಲ್ಡ್ ಕಾರ್ಡ್. ಇಲ್ಲೇ ಗೊತ್ತಾಗುತ್ತೆ ತಾನೆ ಗಿಲ್ಲಿನ ಕಂಟ್ರೋಲ್ ಮಾಡಬೇಕು ಅಂತಾನೆ. ಸೊ ಇವರಿಬ್ಬರನ್ನ ಒಳಗಡೆ ಬಿಟ್ಟಿದ್ದು ಅಂತ ಸುದೀಪ್ ಸರ್ ನಿನ್ನೆ ವೀಕೆಂಡಲ್ಲಿ ಹೇಳ್ತಾರೆ. ಸೊ ಕಂಟ್ರೋಲ್ ಯಾರನ್ನೂ ಮಾಡೋಕ್ಕೆ ಬಂದಿಲ್ಲ ಹಾಗೆ ಹೀಗೆ ಅಂತ. ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಹೇಳ್ತಾ ಇತ್ತಲ್ಲ, ಸೊ ಗಿಲ್ಲಿನ ಕಂಟ್ರೋಲ್ ಮಾಡಲಿಕ್ಕೆ ಈ ಥರ ಮಾಡ್ತಿದ್ದಾರೆ ಅಂತ. ಆ್ಯಂಡ್ ಬಿಗ್ ಬಾಸ್ ಮನೆ ಒಳಗಡೆ ಕೂಡ ಅಷ್ಟೇ ಸುಮಾರು ಜನ ಗಿಲ್ಲಿನ ಬೇಕು ಅಂತ ಟಾರ್ಗೆಟ್ ಮಾಡಲಿಕ್ಕೆ ಅವ್ರನ್ನ ಬಂದಿದ್ದಾರೆ ಅನ್ನೋ ರೀತಿಯಲ್ಲಿ. ಸೊ ಅದು ಬಿಗ್ ಬಾಸ್ ಮೇಲೆ ಎಲ್ಲಿ ಹೋಗುತ್ತೆ ಅನ್ನೋದಕ್ಕೋಸ್ಕರ ಏನು ಹೇಳಿದ್ರು ಅಂತಂದರೆ, ಸೊ ಬಿಗ್ ಬಾಸಲ್ಲಿ ಯಾರನ್ನೂ ಕಂಟ್ರೋಲ್ ಮಾಡೋಕ್ಕೆ ಬಂದಿಲ್ಲ ಅಥವಾ ಅವ್ರು ಯಾರನ್ನೂ ಕಂಟ್ರೋಲ್ ಮಾಡೋಕ್ಕೆ ಬಂದಿಲ್ಲ ಅನ್ನೋ ರೀತಿಯಲ್ಲಿ ಕ್ಲೀನ್ ಚಿಟ್ ಕೊಟ್ಕೊಂಡ್ರು ಅವ್ರದ್ದು ಅವರೇನೆ <laughs> ಅಷ್ಟೇ. ಓಕೆ, ಸೊ ಈ ಒಂದು ಪ್ರೊಮೋದಲ್ಲಿ ನೋಡ್ತಾ ಇದ್ರಲ್ಲ, ಸೊ ಅಲ್ಲಿ ಒಂದು ಡಮ್ಮಿ ಫೋನ್ ಇಟ್ಟಿದ್ದಾರೆ, ಅಲ್ಲಿ ಫೋನ್ ಕಾಲ್ ಮಾಡಿ ಅಂತ ಗಿಲ್ಲಿ ಹೌಸ್ಗೆ ಹೇಳ್ತಿದ್ದಾರೆ ಇಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿಗೆ. ಅಲ್ಲಿ ನೋಡ್ತಾ ಇದ್ರೆ ನೀವು, ಸೊ ರಜತ್ ಅವರು ಸೊ ಅಲ್ಲಿ ಫೋನ್ ತಗೊಂಡು ಸೊ ಅಲ್ಲಿ ಗಿಲ್ಲಿ ಮನೆಗೆ ಫೋನ್ ಮಾಡಿರೋ ರೀತಿಯಲ್ಲಿ ಸೊ ಅಲ್ಲಿ ಆಕ್ಟ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ರಜತ್ ಫೋನ್ ಮಾಡಿ ಅವ್ರ ಅಮ್ಮನ ಜೊತೆ ಮಾತಾಡ್ತಾವ್ರೆ, ಗಿಲ್ಲಿ ಅವ್ರ ತಾಯಿ ಜೊತೆಗೆ. ಸೊ ಅಲ್ಲಿ ಹೇಳುವಂಥದ್ದು ಏನಂತಂದ್ರೆ, ರಜತ್ ಆಡಕ್ಕೆ ಹೋಗು ಅಂದ್ರೆ ಬರೀ ಮಾತಕ್ಕ ಒಂದು, ಸೊ ಯಾವಾಗ್ಲ ಆಟ ಆಡ್ತೀಯಾ, ಸೊ ಆಟ ಆಡು ಫಸ್ಟು, ಆಮೇಲೆ ಮಾತಾಡುವೆ ಅಂತ ಹೇಳ್ತಿದ್ದಾರೆ. ಅವನ ಆಟ ಯಾವಾಗ ಶುರು ಮಾಡಿದ್ದೇನೆ ಅಂತಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಯಾವಾಗ ಫಸ್ಟ್ ಕಾಲಿಟ್ಟ ಗೊತ್ತಾ, ಅವಾಗಿಂದ ಆಟ ಆಡ್ತಾವನೆ. ಇಲ್ಲಿರೋಂಥ ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ ಅಷ್ಟೇನೆ. ಓಕೆ, ಸೊ ಇದೆಲ್ಲ ಅನ್ಕೊಂಡ್ಬಿಟ್ಟವ್ರು ಅಂತಂದ್ರೆ ಬರೀ ಅದೇ ಹೇಳ್ತಾರಲ್ಲ, ಟಾಸ್ಕ್ ಆಡುವಂಥದ್ದು, ಚಟುವಟಿಕೆನಲ್ಲಿ ಭಾಗವಹಿಸುವಂಥದ್ದು, ಅದೇ ಆಟ ಆಡ್ಕೊಂಡ್ಬಿಟ್ಟವ್ರೆ.
ಅದಲ್ಲ ಆಟ. ಅವನೆಲ್ಲರೂ ಕೂಡ ಡಾಮಿನೇಟ್ ಮಾಡಿ ಟಾಪಲ್ಲಿ ಬಂದು ನಿಂತ್ಕೊಂಡಿದ್ದಾನಲ್ಲ, 80 to 85% ಶೋನ ಆಲ್ರೆಡಿ ವಿನ್ ಆಗಿದ್ದಾನಲ್ಲ, ಸೊ ಅದು ಆಟ ಅನ್ನುವಂಥದ್ದು. ಓಕೆ, ಸುಮ್ಮನೆ ಕಿರ್ಚಾಟ ಅರ್ಚಾಟ ಆಟ ಅಲ್ಲ. ಅವನ ಆಟ ಅವ್ನು ಆಡ್ತಾವನೆ, ನಿನ್ನ ಆಟ ನೀನು ಆಡ್ಬೇಕಾಗತ್ತೆ ಇವಾಗ. ಓಕೆ, ಸೊ ಅವಾಗ ಗಿಲ್ಲಿ ಹೇಳುವಂಥದ್ದು. ಸೊ ಬರಬೇಕಾದ್ರೆ ಫುಲ್ ಮಾಸಾಗಿ ಬಂದರು, ಸೊ ಇವಾಗ ಫುಲ್ ಟುಸ್ ಆಗ್ಬಿಟ್ಟವ್ರೆ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಗೇಮಲ್ಲಿ ತೋರಿಸ್ತೀನಿ, ಗೇಮಲ್ಲಿ ತೋರಿಸ್ತೀನಿ ಅಂತ ಹೇಳ್ತಾ ಇದ್ರು. ಬಟ್ ನಾನು ಕೂಡ ಅಷ್ಟೇ, ನಾನು ಗೇಮಲ್ಲೇ ತೋರಿಸ್ತೀನಿ ಅನ್ನೋ ರೀತಿಯಲ್ಲಿ ಗಿಲ್ಲಿ ಕೌಂಟ್ರ್ ಕೊಟ್ಟಿರುವಂಥದ್ದು. ಕೌಂಟ್ರ್ ಕೊಡೋದ್ರಲ್ಲಿ ಗಿಲ್ಲಿನ ಮೀರ್ಸಕ್ಕಂತೂ ಆಗಲ್ಲ. ಸೊ ಲಾಸ್ಟ್ ವೀಕ್ ಆದಮೇಲೆ ಎಲ್ಲೋ ಸ್ವಲ್ಪ ಸೈಲೆಂಟ್ ಆಗಿ ಆಗ್ತಾನೆ, ವೀಕ್ ಆಗಿದೆ ಅಂತ ಅನ್ಕೊಂಡಿದ್ದೆ. ಬಟ್ ಇವಾಗ ಹೆಂಗಿದಾನೋ ಗೊತ್ತಿಲ್ಲ. ಇನ್ ಕೇಸ್ ಅವನೇನಾದರೂ ಫುಲ್ ಫಾರ್ಮಲ್ಲಿ ಬಂದರೆ ಗಿಲ್ಲಿ ಯಾರು ರಜತು ಅಲ್ಲ, ಚೈತ್ರನೂ ಅಲ್ಲ, ಅವ್ರು ಅಂತಂತವ್ರು ಹತ್ತು ಪಟ್ಟಿದ್ದಂಥವ್ರು ಬಂದರೂ ಕೂಡ ಬಿಡಲ್ಲ ಅವನು. ಸ್ವಲ್ಪ ಅವನು ಮೆಂಟಲಿ ಸ್ವಲ್ಪ ಇನ್ನೊಂದು ಚೂರು ಸ್ಟ್ರಾಂಗ್ ಆಗಬೇಕು ಅಂತ ನನಗನ್ಸುತ್ತೆ. ಬಟ್ ಗಿಲ್ಲಿ ಕೊಟ್ಟಿರುವಂಥ ಕೌಂಟ್ರ್ ತುಂಬ ಚೆನ್ನಾಗಿದೆ. ಬರಬೇಕಾದ್ರೆ ಮಾಸಾಗಿ ಬಂದರು, ಇವಾಗ ಫುಲ್ ಟುಸ್ ಆಗ್ಬಿಟ್ಟವ್ರೆ. ಜೊತೆಗೆ ಗೇಮಲ್ಲಿ ತೋರಿಸ್ತೀನಿ, ಗೇಮಲ್ಲಿ ತೋರಿಸ್ತೀನಿ ಅಂದವನು. ಸೊ ನಾನು ಅಲ್ಲೇ ತೋರಿಸ್ತೀನಿ ಅನ್ನೋ ರೀತಿಯಲ್ಲಿ ಖಡಕ್ ಆಗಿರುವಂಥ ಒಂದು ಕೌಂಟರ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಕಡೆ ಚೈತ್ರ, ಸೊ 4 ದಿನ ಮಾತಾಡಬೇಕು ಮಾತಾಡಬಾರ್ದು ಅನ್ನುವಂಥ ರೀತಿಯಲ್ಲಿ ಸೈಲೆಂಟ್ ಆಗಿದ್ದಾನೆ ಅಂತ ಚೈತ್ರ ಹೇಳುವಂಥದ್ದು. 4 ದಿನ ಏನಕ್ಕೆ ಸೈಲೆಂಟ್ ಆಗಿದ್ದ ಅಂತಂದರೆ, ಇದನ್ನಲ್ಲ ಬಿಗ್ ಬಾಸ್ ಹೇಳಿದ್ರಲ್ಲ, ಸೊ ಅತಿಥಿಗಳಿಗೆ ಇದು ಮಾಡಬೇಕು ಅದು ಮಾಡಬೇಕು ಅಂತ. ಸೊ ಆ ಬೀಗ ಹಾಕಿದ್ದಕ್ಕೆ ಸುಮ್ಮನೆ ಇದ್ದ ಹೊರತು, ಸೊ ಇವಾಗ ತೋರಿಸ್ತಾನೆ ಏನೋ ಅನ್ನೋದನ್ನ, ಯಾರ ಮಾತು ಏನು ಕತೆ ಅನ್ನೋಂಥ ತೋರಿಸ್ತಾನೆ. ಅವ್ರು ಇರಲ್ಲ, ಅವ್ರು ಹೋಗ್ತಾರೆ ಅಂತ ಸುಮ್ಮನೆ ಇದ್ದೀನಿ ಅನ್ನೋ ರೀತಿಯಲ್ಲಿ. ಅಂದ್ರೆ ನಾನು ಭಯಕ್ಕೋಸ್ಕರ ಮಾತಾಡದೆ ಕೂತಿಲ್ಲ, ನಾನೇನಾದ್ರೂ ಮಾತಾಡಿದ್ರೆ ನೀವು ಇರಲ್ಲ ಅಂತ ಅನ್ನೋದಕ್ಕೋಸ್ಕರ ಸುಮ್ಮನೆ ಕೂತಿದ್ದೀನಿ ಅಂತ ಹೇಳಿರುವಂಥದ್ದು. ಇಬ್ಬರಿಗೂ ಕೂಡ ಸರಿ ಸರಿಯಾಗಿ ಹಾಕೊಂಡು ಕೌಂಟರ್ ಕೊಟ್ಟಿದ್ದಾನೆ. ಸೊ ಇದು ಇದೇ ರೀತಿಯಲ್ಲಿ ಕಂಟಿನ್ಯೂ ಆಗಬೇಕು. ಸೊ ನೋಡೋಣ, ಏನು ತುಳಿಬೇಕು ಅಂತಾನೆ ತೊಗೊಂಡು ಬಂದಿದ್ದಾರೆ ಇಬ್ಬರನ್ನ. ಸೊ ನೋಡೋಣ ಯಾವ ರೇಂಜಿಗೆ ಕಂಟ್ರೋಲ್ ಮಾಡ್ತಾರೆ ಅಥವಾ ಇವರೇ ಒಂದು ಕಂಟ್ರೋಲ್ ತಪ್ತಾರೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗುತ್ತೆ. ಅವಳು ಚೈತ್ರನ ಏನಕ್ಕೆ ಅಂತಂದ್ರೆ ಮಾರಾಯ, ವೇಸ್ಟ್ ಅವಳು. ಬರೀ ಕಿರ್ಚಾಡೋದು ಅರ್ಚಾಡೋದು ಬಿಟ್ರೆ, ವೀಕೆಂಡಲ್ಲಿ ಹೋಗ್ಬಿಟ್ಟು ಹಾಸ್ಪಿಟ್ಲ್ ಸೇರೋದು ಬಿಟ್ರೆ ಇನ್ನೇನು ಗೊತ್ತಿದೆ ಅವಳಿಗೆ? ಅಲ್ಲ, ಮಾನ ಮರ್ಯಾದೆ ಇಲ್ವಾ? ಸುಮ್ಮನೆ ಬೇರೆ ಕಂಟೆಸ್ಟೆಂಟ್ ಅಟ್ಲೀಸ್ಟ್ ತೊಗೊಂಡು ರಜತ್ ಓಕೆ ಇರಲಿ, ಕಾಂಪಿಟೇಷನ್ ಅಲ್ವಾ, ನೋಡೋಣ ಅದೇನು ಮಾಡ್ತಾರಂತ ನೋಡೋಣ. ಬಟ್ ಚೈತ್ರ ಅಂತೂ ವೇಸ್ಟ್, ನಿಜವಾಗ್ಲೂ ವೇಸ್ಟ್. ಒಂದು ಟಾಸ್ಕ್ ಆಡಲ್ಲ, ಒಂದು ಎಂಟರ್ಟೈನ್ಮೆಂಟ್ ಇಲ್ಲ, ಮಣ್ಣು ಇಲ್ಲ. ಸುಮ್ಮನೆ ಕಿರ್ಚಾಡ್ಲಿಕ್ಕೆ, ಅಶ್ವಿನಿ ಎದುರುಗಡೆಗೆ ಸುಮ್ಮನೆ ಕಿರ್ಚಾಡ್ಲಿಕ್ಕೋಸ್ಕರ ತಗೊಂಡು ಬಂದಿದ್ದಾಳೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಆಲ್ರೆಡಿ 60 ಡೇಸಲ್ಲಿ ಅವ್ರದ್ದು ಆಲ್ರೆಡಿ ಹಾಫ್ ಒಂದು ಇದು ಎನರ್ಜಿ ಡೌನ್ ಆಗಿರುತ್ತೆ. ಅದ್ರ ಮಧ್ಯೆ ಇವ್ರನ್ನ ಫ್ರೆಶ್ ಆಗಿರೋರ್ನ ಇಬ್ಬರನ್ನ ಒಂದು ತಂದ್ಬಿಟ್ಟು, ಸೊ ಇದು ಒಂಥರ ಎರಡು ಕೋಳಿನ ತಂದ್ಬಿಟ್ಟು ಜಗಳ ಕಚ್ಚದಂಗೆ ಅದೇ ಮಾಡ್ತಿರೋಂಥದ್ದು ಈ ಬಿಗ್ ಬಾಸ್. ಅದು ಬಿಟ್ಟರೆ ಇನ್ನೇನು ಮಾಡ್ತಿದ್ದಾರೆ ಅರ್ಥನೇ ಆಗ್ತಾ ಇಲ್ಲಪ್ಪ. ನೋಡೋಣ. ಆ್ಯಂಡ್ ಇನ್ನೊಂದು ಏನೋ ಟ್ವಿಸ್ಟ್ ಬೇರೆ ಇದೆ ಅಂತ ಹೇಳ್ತಿದ್ದಾರೆ. ಸೊ ಇವರಿಬ್ಬರ ಮಧ್ಯೆ ಅದೇನು ಟ್ವಿಸ್ಟು ಅದೇನು ಅನ್ನೋದನ್ನ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು? ಸೊ ಇವರಿಬ್ಬರು ಯಾವ ರೀತಿಯಲ್ಲಿ ಟಾರ್ಗೆಟ್ ಮಾಡ್ತಾರೆ ಯಾರನ್ನ ಅನ್ನೋದನ್ನ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ಅಷ್ಟೇ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.